ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದ್ರಾಕ್ಷಿ ಮತ್ತು ವೈನ್ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಬಿ ಯೋಗೇಶ್ ಬಾಬುರವರ ನಲವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಡಾಕ್ಟರ್ ಬಿ ಯೋಗೇಶ್ ಬಾಬು ಗೆಳೆಯರ ಬಳಗದ ವತಿಯಿಂದ ಚಿತ್ರದುರ್ಗ ಜಿಲ್ಲೆಯ ಕೋನಸಾಗರ ಗ್ರಾಮದ ಶ್ರೀ ಗುರು ತಿಪ್ಪೇಸ್ವಾಮಿ ಹೊರ ಮಠದಲ್ಲಿ ಕ್ಷೇತ್ರದ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಸಪ್ತಗಿರಿ ಆಸ್ಪತ್ರೆ ಸಿಬ್ಬಂದಿ ವರ್ಗದವರಿಂದ ಆರೋಗ್ಯ ತಪಾಸಣೆ ಮಾಡಿಸಲಾಯಿತು. ಈ ತಪಾಸಣೆಯಲ್ಲಿ ಕೆಲವು ರೋಗಿಗಳಿಗೆ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವುದರಿಂದ ವಿಶೇಷ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿ ಮೊಳಕಾಲ್ಮೂರು ಕ್ಷೇತ್ರದ ಹಲವು ಗ್ರಾಮೀಣ ಭಾಗದ ಬಡ ಕುಟುಂಬದ ರೋಗಿಗಳನ್ನು ನಿನ್ನೆ ರಾತ್ರಿ ಚಿತ್ರದುರ್ಗ ಜಿಲ್ಲೆಯ ಕೋನಸಾಗರ ಗ್ರಾಮದಿಂದ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ವರದಿ ಡಾಕ್ಟರ್ ಪಾಲಯ್ಯ ಮಾರಮ್ಮನಹಳ್ಳಿ, ಚಿತ್ರದುರ್ಗ.
ಡಾಕ್ಟರ್ ಬಿ ಯೋಗೇಶ್ ಬಾಬುರವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಕೋಸ ಗ್ರಾಮದಲ್ಲಿ ನಮ್ಮ ಆತ್ಮೀಯ ಗೆಳೆಯರಾದ ಮಲ್ಲಿಕಾರ್ಜುನ ಅವರ ಆಶೆಯಂತೆ ನಾವಿಲ್ಲಿ ಕ್ಯಾಂಪ್ ಮಾಡಿದ್ವಿ. ಆ ಕ್ಯಾಂಪಲ್ಲಿ ಇರ್ತಕ್ಕಂಥ ಒಂದು ಆರುನೂರಿಂದ ಆರುನೂರಿಂದ ಆರುನೂರ ಐವತ್ತು ಜನ ಇಲ್ಲಿ ಬಂದು ಚಿಕಿತ್ಸೆಗೆ ಒಳಪಟ್ಟರು. ಅದರಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಜನ ಜನ ಆಪ್ರೇಷನ್ಗೋಸ್ಕರ ಅವ್ರು ಹೆಚ್ಚಿನ ಚಿಕಿತ್ಸೆ ಚಿಕಿತ್ಸೆಗೋಸ್ಕರ ಬೆಂಗಳೂರು ಹೋಗ್ಬೇಕಾಯ್ತು. ಅದನ್ನು ನಮ್ಮ ಬಾಬು ಹೇಳಿದಂಗೆ, ಬಾಬು ಒಂದು ಮಾತಾಡಿದ್ರು ಪಾಪ ಮೊನ್ನೆ, ಏನಂತಂದರೆ ನಾವು ಬರೀ ಇಲ್ಲೇ ತೋರಿಸಿ ನಾವು ನಾವು ನಾಟಕ ಆಡಲ್ಲ, ಅವ್ರಿಗೆ ಏನೇ ಪ್ರಾಬ್ಲಮ್ ಆದರೂ ಅವ್ರಿಗೋಸ್ಕರ ನನ್ನ ಬಸ್ ಮಾಡಿ ಕಳ್ಸಿ ಇವತ್ತು ಬಸ್ ಮಾಡಿದ್ದಾರೆ. ಅಂಥ ವ್ಯಕ್ತಿಗೆ ನಾವು ಇವತ್ತು ಎಲ್ಲರೂ ಅವ್ರಿಗೆ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಕೋರ್ತಾ ಇದೀವಿ ನಾವು. ಇದು ಇದು ಇಲ್ಲಿಗೆ ನಿಲ್ಲಬಾರ್ದು. ಇಲ್ಲಿಗೆ ಪ್ರತಿ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಕಾರ್ಯಕ್ರಮ ಆದರೆ ಭಾಳ ಒಳ್ಳೆಯದು. ಜನ ರಾಜಕೀಯ ಹಣಗಳಿಗೆ ಏನು ಕೇಳ್ತಾರೆ ಅಂದರೆ ಒಳ್ಳೆಯ ಒಂದು ಚಿಕಿತ್ಸೆ, ಆರೋಗ್ಯಕ್ಕೋಸ್ಕರ ಒಂದು ಸೇವೆಗೋಸ್ಕರ ಕೇಳ್ತಾರೆ ಹೊರತು ದುಡ್ಡು ಹಣಕ್ಕೋಸ್ಕರ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಯಾರೂ ಇಷ್ಟ ಪಡಲ್ಲ ಅಂತ ಹೇಳ್ತಾ ನಾನು ಯೋಗೇಶ್ ಬಾಬು ಅವ್ರಿಗೆ ಮತ್ತೊಮ್ಮೆ thanks ಹೇಳ್ತಾರೆ ಕೋನ್ಸಾರ್ ಪರವಾಗಿ. ಯಾಕಂದರೆ ಕೋನ್ಸಾರ ಪರವಾಗಿ ಕೋನ್ಸಾರ ಕ್ಯಾಂಪ್ ಅಂತಂದರೆ ಅದು ಎಷ್ಟೋ ಊರಿಂದ ಬಂದ್ರೆ ಇಲ್ಲಿ ಎಷ್ಟೋ ಊರಿಂದ ಬಂದರೂ ಕೂಡ ಕೋನ್ಸಾರ ಕೋನ್ಸಾರದ ಜಾಗದಿಂದ ಅದು ನಾಲ್ಕಡೆ ಗುರು ತಿಪ್ಪೇಸ್ವಾಮಿ ಮಾಡಿದಷ್ಟು ನೀಡಿ ಭಿಕ್ಷೆ ಅಂತ ಅಂತ ಸ್ಥಾನದಲ್ಲಿ ಇವತ್ತು ಹೊರಟೋದ್ರೆ ನಿಮ್ಮ ಆರೋಗ್ಯ ಎಲ್ಲರೂ ಚೆನ್ನಾಗಾಗ್ತಿ ಚೆನ್ನಾಗಿರ್ತದೆ ಅಂತ ಹೇಳ್ತಾ ನನ್ನ ಆತ್ಮೀಯ ಗೆಳೆಯರ ಆಗ್ತಕ್ಕಂಥ ಕೋನ್ಸಾರದ ಎಲ್ಲ ನನ್ನ ಯೋಗೇಶ್ ಬಾಬು ಗೆಳೆಯರ ಬಳಗ ಅದು ನನ್ನ ಸ್ನೇಹಿತರಿಗೋಸ್ಕರ ನಾನು ವಂದಿಸ್ತಾ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಅದರಲ್ಲಿ ಗೋವಿಂದಣ್ಣ ನನಗೆ ಭಾಳ ಭಾಳ ಅಚ್ಚುಕಟ್ಟಾಗಿ ನಮಗೆಲ್ಲ ಸಹಕಾರ ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯ ನಮ್ಮ ಗೆಳೆಯರು ನಮಗೋಸ್ಕರ ಯಾವಾಗಲೂ ನಮ್ಮೂರಿಗೋಸ್ಕರ ಒಳ್ಳೆ ಸೇವೆ ಮಾಡೋಕೆ ನಾವು ಯಾವಾಗಲೂ ಸಿದ್ಧ ಇರ್ತಂತ ಹೇಳ್ತಾ ನನ್ನ ಎರಡು ಮಾತು ಬಿಡ್ತೀನಿ. ನೀವೆಲ್ಲ ಚೆನ್ನಾಗಿ ಹೋಗಿ ಬರ್ರಿ. All the best.